ಪ್ರೀತಿಯ ಕೇಳುಗರೆ ಹಾಗೂ ವೀಕ್ಷಕರೇ, ನೀವೆಲ್ಲರೂ ಕೂಡ ಕೇಳೇ ಇರ್ತೀರ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ರಾಷ್ಟ್ರಕವಿ ಕುವೆಂಪು ಅಂತ ಹೇಳ್ತೀವಿ. ಕರ್ನಾಟಕದ ಯಾವುದೇ ಒಬ್ಬ ಚಿಕ್ಕ ಪುಟ್ಟ ಮಗುವನ್ನು ಕೇಳಿದ್ರೂ ಕೂಡ ಈ ಹೆಸರು ಚಿರಸ್ಥಾಯಿ. ಇವರ ಮಗನೇ ಪೂರ್ಣಚಂದ್ರ ತೇಜಸ್ವಿಯವರು. ಇವರು ಬರೆದಿರುವಂತಹ ಕೃಷ್ಣೇಗೌಡನ ಆನೆ ಅನ್ನುವಂಥದ್ದು 2ndpuc ಪಠ್ಯಪುಸ್ತಕದಲ್ಲಿಯೂ ಕೂಡ ಇರೋದನ್ನು ನಾವು ಕಾಣ್ತೀವಿ. ಇದು 2ndpuc ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಈ ದೀರ್ಘಗದ್ಯದ ಮೊದಲ ಅಧ್ಯಾಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಪ್ರೀತಿಯ ಕೇಳುಗರೆ ಹಾಗೂ ವೀಕ್ಷಕರೇ, ಬನ್ನಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕೃಷ್ಣೇಗೌಡನ ಆನೆ ಅನ್ನುವಂತಹ ಅಧ್ಯಾಯ 1ರಲ್ಲಿ ಯಾವ ಯಾವ ವಿಚಾರಗಳಿದೆ ಅನ್ನೋದನ್ನು ನೋಡೋಣ. ಪೂರ್ಣಚಂದ್ರ ತೇಜಸ್ವಿಯವರ ಹತ್ರ ಒಂದು ಫೋರ್ಡ್ ಜೀಪ್ ಇದೆ. ಈ ಜೀಪ್ ತುಂಬ ಹಳೆಯದಾದಂತಹ ಜೀಪ್ ಆಗಿದೆ. ಇನ್ನು ಈ ಹಳೆಯ ಫೋರ್ಡ್ ಜೀಪಿನ ಗೇರ್ ಬಾಕ್ಸ್ ಯಾವಾಗಲೂ ಕೂಡ ತೊಂದರೆ ಕೊಡುತ್ತಲೇ ಇರುತ್ತೆ. ಅದನ್ನು ಪೂರ್ಣಚಂದ್ರ ತೇಜಸ್ವಿಯವರು ಸದಾ ರಿಪೇರಿ ಮಾಡುತ್ತಿರೋದನ್ನು ನೋಡಿ ಕೆಲವರು ಹೇಳ್ತಾ ಇರ್ತಾರೆ, ಹಳೆಯ ಮಿಲಿಟರಿ ಜೀಪುಗಳ ಹಣೆ ಬರಹನೇ ಇಷ್ಟು, ಆದರೆ ಗೇರ್ ಬಾಕ್ಸ್ ತೆಗೆದು ಹಾಕಿ ಹೊಸ ಮಾಡೆಲ್ಲಿನ ವಿಲ್ಲೀರ್ಸ್ ಜೀಪ್ ಗೇರ್ ಬಾಕ್ಸ್ನ ಜೋಡಿಸ್ಬಿಡು ಅಂತ ಸಲಹೆಯನ್ನು ಕೊಡ್ತಾ ಇರ್ತಾರೆ. ಆದರೆ ಈ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಮಾತ್ರ ಈ ಪುರಾತನ ಕಾಲದ ಜೀಪಿನ ಹಳೆಯ ಭಾಗಗಳನ್ನು ಬದಲಿಸಿ ಅದರ ಒರಿಜಿನಾಲಿಟಿಯನ್ನು ಹಾಳು ಮಾಡೋದಕ್ಕೆ ಸರಿ ತೋರಲೇ ಇಲ್ಲ. ಇನ್ನು ಇವರ ಒರಿಜಿನಾಲಿಟಿ ಉಳಿಸುವ ಪ್ರಯತ್ನದಿಂದ ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ಕೊಂಡು ಅದರ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವಂತಹ ಕೆಲಸ ಖಾಯಂ ಆಗಿರುತ್ತೆ. ಅವತ್ತು ಒಂದು ದಿನ ಪೂರ್ಣಚಂದ್ರ ತೇಜಸ್ವಿಯವರು ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸನ್ನು ರಿಪೇರಿ ಮಾಡ್ತಾ ಇದ್ದಾರೆ. ಆ ಫೋರ್ಡ್ ಜೀಪಿನ ಕೆಳಗಡೆ ಬಿದ್ದುಕೊಂಡು ಅದರ ಗೇರ್ ಬಾಕ್ಸನ್ನು ರಿಪೇರಿ ಮಾಡ್ತಾ ಇರಬೇಕಾದ್ರೆ ಎರಡು ಕಾಕಿ ಪ್ಯಾಂಟ್ ಹಾಕೊಂಡಿರುವಂತಹ ಪ್ಯಾಂಟ್ಧಾರಿಗಳು ಬರ್ತಾ ಇದ್ದಾರೆ. ಆದರೆ ಪೂರ್ಣಚಂದ್ರ ತೇಜಸ್ವಿಯವರು ಆ ಜೀಪಿನ ಕೆಳಗಡೆ ಇದ್ದಾರೆ. ಅವರಿಗೆ ಇವರ ಕಾಲುಗಳು ಮಾತ್ರ ಕಾಣಿಸ್ತಾ ಇದೆ. ಅವರು ಇವರ ಹತ್ರನೇ ಬರ್ತಾ ಇದ್ದಾರೆ. ಸರಿ, ಇವರ ಹತ್ರ ಬಂದಾಗ ತೇಜಸ್ವಿ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಂತ ಥಟ್ಟನೆ ಒಂದು ಜ್ಞಾಪಕಕ್ಕೆ ಬಂದು ಗಾಬರಿ ಆಗ್ತಾರೆ. ಆದರೆ ಅವು ಬೂಟ್ಸ್ ಇಲ್ಲದ ಕಾಲುಗಳಾಗಿದ್ದರಿಂದ ಬೇರೆ ಯಾವೋ ಡಿಪಾರ್ಟ್ಮೆಂಟ್ನವರು ಎಂದು ಬೋಲ್ಟುಗಳನ್ನು ಬಿಚ್ಚುತ್ತಾ ಹಾಗೇ ಯೋಚಿಸ್ತಾ ತೊಡಗ್ತಾರೆ. ಬಂದವರು ತೇಜಸ್ವಿಯವರು ಜೀಪಿನ ಅಡಿ ಇದ್ದುದರಿಂದ ಅವನು ಬಂದದ್ದನ್ನು ಗಮನಿಸಿಲ್ಲವೆಂದು ಬಗೆದು ಒಂದೆರಡು ಬಾರಿ ಕೆಮ್ಮುತ್ತಾನೆ. ಇನ್ನು ಪೂರ್ಣಚಂದ್ರ ತೇಜಸ್ವಿಯವರು ಹೇಳೋ ಹಾಗೆ ಕೆಮ್ಮು ನಮ್ಮ ಕಡೆ ಕಾಲಿಂಗ್ ಬೆಲ್ಲಿದ್ದ ಹಾಗೆ ಅಂತ ಹೇಳ್ತಾರೆ. ಮನೆಯ ಬಳಿ ಯಾರೂ ಕಣ್ಣಿಗೆ ಬೀಳದಿದ್ದರೆ ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡ್ತಾರೆ. ಬಹುಶಃ ಭಾಷೆಯನ್ನು ಉಪಯೋಗಿಸಿ ಕರೆಯಬೇಕಾದಂದರೆ ಕೆಲವು ತೊಂದರೆಗಳನ್ನು ಕೂಡ ಎದುರಿಸ್ತಾರೆ. ಅಂದರೆ ಮನೆಯವರ ಹೆಸರೇನು, ಹೆಸರು ಹಿಡಿದು ಕರಿಬೇಕೋ, ಸ್ವಾಮಿ ಅಂತ ಎನ್ನಬೇಕೋ, ಬಹುವಚನ ಉಪಯೋಗಿಸ್ಬೇಕೋ ಅಥವಾ ಏಕವಚನ ಉಪಯೋಗಿಸ್ಬೇಕೋ, ಭಾಷೆ ಉಪಯೋಗಿಸಿ ಕರೆಯಬೇಕಂದ್ರೆ ಏನೆಲ್ಲ ಬಿಕ್ಕಟ್ಟುಗಳನ್ನು ಎದುರಿಸ್ಬೇಕು. ಅದರ ಬದಲು ಒಂದೆರಡು ಸಾರಿ ಕೆಮ್ಮಿದ್ರೆ ಈ ಎಲ್ಲ ತೊಂದರೆಗಳೇ ಇರೋದಿಲ್ಲ. ಆದ್ದರಿಂದ ಬಂದವ ಮತ್ತು ಒಂದೆರಡು ನಾನು ಲೈನ್ ಮ್ಯಾನ್ ದುರ್ಗಪ್ಪ ಸ್ವಾಮಿ ಅಂತ ಹೇಳ್ತಾನೆ. ಆಗ ತೇಜಸ್ವಿಯವರು ಕೇಳ್ತಾರೆ, ಅದ್ಯಾಕೆ ಟೆಲಿಫೋನ್ ಡಿಪಾರ್ಟ್ಮೆಂಟಿಗೆ ತೂ ಅಂತೀಯ? ಅವರನ್ನು ಕಂಡ್ರೆ ನಿಮಗೆ ಆಗೋಲ್ವಾ? ಇಬ್ಬರದು ಕೆಲಸ ಕಂಬ ಹತ್ತೋದೇ ತಾನೆ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಅದೊಂದು ತರಲೆ ಡಿಪಾರ್ಟ್ಮೆಂಟ್ ಅಲ್ವಾ ಸಾರ್, ನಮ್ಮ ತಂತಿ ಹತ್ರ ತಂತಿ ತರಬ್ಯಾಡ್ರಿ ಅಂದ್ರೂ ಟೆಲಿಫೋನ್ ಗೊರಗೊರ ಅನ್ನುತ್ತೆ, ಹಾಗೆ ಹೀಗೆ ಅಂತೆಲ್ಲ ದಿನಾ ನಮ್ಮ ಜೊತೆ ಪುಕಾರ್ ತೆಗಿತಾನೇ ಇರ್ತಾರೆ. ಇವನ ಮಾತುಗಳನ್ನು ಕೇಳಿ, ದುರ್ಗಪ್ಪನ ಮಾತುಗಳನ್ನು ಕೇಳಿ ತೇಜಸ್ವಿಯವರು ಜೀಪಿನ ಅಡಿಯಿಂದ ಹೊರಗಡೆ ಬರ್ತಾರೆ. ಬಂದು ಹೇಳ್ತಾರೆ, ನೋಡ್ತಾರೆ ದುರ್ಗಪ್ಪನನ್ನು. ಆದರೆ ದುರ್ಗಪ್ಪನ ಕೈಯಲ್ಲಿ ಕಟಿಂಗ್ ಪ್ಲೇಯರು, ತಂತಿ, ಸಿಂಬಿ ಹಿಡ್ಕೊಂಡು ನಿಂತಿರ್ತಾನೆ. ಕೇಳ್ತಾರೆ ತೇಜಸ್ವಿಯವರು, ಏನಯ್ಯ ಏನು ಸಮಾಚಾರ ಅಂತ ಕೇಳ್ತಾರೆ. ದುರ್ಗಪ್ಪ ಹೇಳ್ತಾನೆ, ಸಮಾಚಾರ ಏನಿಲ್ಲ ಸ್ವಾಮಿ. ಮತ್ತ್ಯಾಕೆ ಬಂದೆ ಅಂತ ತೇಜಸ್ವಿಯವರು ಕೇಳಿದಾಗ ಸುಮ್ಮನೆ ಹಿಂಗೆ ಅಂತ ಹೇಳ್ತಾನೆ. ತೇಜಸ್ವಿಯವರು ಒಳಗಡೆ ಯೋಚನೆ ಮಾಡ್ತಾರೆ, ಮನಸ್ಸಲ್ಲೇ ಯೋಚನೆ ಮಾಡ್ತಾ, ಇವನು ಬಂದಿರೋದು ಏನೋ ಇನಾಮ್ ಕೇಳೋದಿಕ್ಕೋ ಅಥವಾ ಚಂದ ವಸೂಲಿಗೋ, ಇಲ್ಲವೇ ಮನೆ ಉಪಯೋಗಕ್ಕೆ ಕಾಫಿ ಬೀಜನೋ ಇಲ್ಲ ಏಲಕ್ಕಿನೋ ಕೇಳೋದಕ್ಕೆ ಬಂದಿರಬೇಕು, ಅದಕ್ಕೆ ಇವನೇನೋ ಪೀಠಿಗೆ ಆಗ್ತಾ ಇದ್ದಾನೆ ಅಂತ ಯೋಚನೆಯನ್ನು ಮಾಡ್ತಾರೆ. ನಮ್ಮಲ್ಲಿ ಇದೊಂದು ದೊಡ್ಡ ಗೋಳು. ಬಂದವರು ಬಂದ ಕೆಲಸ ಏನೆಂದು ಚಟ್ಪಟ್ ಅಂತ ಹೇಳೋದೇ ಇಲ್ಲ. ನಮ್ಮ ಮೂಡು ಹೇಗಿದೆ ಎಂದು ಲೆಕ್ಕ ಹಾಕುತ್ತಾ ಹೇಳೋ ಬೇಡವೋ ಅಂತ ಧ್ಯಾನಿಸ್ತಾನೇ ಇರ್ತಾರೆ. ಅದು ಇದು ಮಾತನಾಡ್ತಾ ನಿಂತಿರ್ತಾರೆ. ನಾವೇ ನಾನಾ ಪರಿಯಲ್ಲಿ ಅವರನ್ನು ಕೇಳಿಕೊಂಡು ಅವರನ್ನು ಬಾಯಿ ಬಿಡಿಸ್ಬೇಕು. ಅಲ್ಲಿವರೆಗೂ ಅವರು ಬಂದುದಕ್ಕೆ ಅರ್ಥಾತ್ ಸಂಬಂಧವಿಲ್ಲದ ವಿಷಯ ಮಾತಾಡ್ತಾ ಅನ್ಯ ಮನಸ್ಕರಾಗಿ ನಿಂತಿರ್ತಾರೆ. ನನಗೆ ಅವತ್ತೂ ಇದಕ್ಕೆ ತಾಳ್ಮೆನೇ ಇರಲಿಲ್ಲ.
ಮತ್ತೆ ತೇಜಸ್ವಿ ಅವ್ರು ಕೇಳ್ತಾರೆ, ಸುಮ್ಮನೆ ಹಿಂಗೆ ಯಾಕೆ ಇಲ್ಲಿಗೆ ಬರ್ತೀಯಾ? ಬಂದ ವಿಷಯ ಏನಂತ ಜರೂರಾಗಿ ಹೇಳೋ ಮಾರಾಯ, ನಿನ್ನ ಹತ್ರ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗೆ ಪುರ್ಸೊತ್ತೇ ಇಲ್ಲ ಎಂದು ತುಂಬ ಅಸಹನೆಯ ದನಿಯಲ್ಲಿ ತೇಜಸ್ವಿಯವರು ದುರ್ಗಪ್ಪನನ್ನು ಕೇಳ್ತಾರೆ. ಏನಿಲ್ಲ, ಸ್ವಲ್ಪ ಕೊಡ್ಲಿ ಇದ್ದರೆ ಬೇಕಿತ್ತು ಸ್ವಾಮಿ ಅಂತ ದುರ್ಗಪ್ಪ ಕೇಳ್ತಾನೆ. ಆಗ ತೇಜಸ್ವಿಯವರು ಹೇಳ್ತಾರೆ, ಅಷ್ಟೇನಾ, ಮತ್ತ್ಯಾಕೆ ಏನೂ ಇಲ್ಲ ಅಂತ ಹೇಳಿದೆ? ದುರ್ಗಪ್ಪ ಹೇಳ್ತಾನೆ, ಇದೇನು ದೊಡ್ಡ ವಿಷಯ ಅಂತ ಹೇಳಿ ಹೇಳಿ. ತೇಜಸ್ವಿಯವರು ಹೇಳ್ತಾರೆ, ಕರೆಂಟು ಕೆಲಸಕ್ಕೆ ಕೊಡ್ಲಿ ಯಾಕೋ? ದುರ್ಗಪ್ಪ ಹೇಳ್ತಾನೆ, ಒಂದು ಮರ ಮುರ್ಕೊಂಡು ತಂತಿ ಮೇಲೆ ಬಿದ್ದೋಗಿದೆ ಸ್ವಾಮಿ, ಅದನ್ನ ಕಡ್ದು ಲೈನ್ ಕ್ಲಿಯರ್ ಮಾಡಬೇಕು. ಆ ದರಿದ್ರ ಕೃಷ್ಣೇಗೌಡ್ರಾನೇ ಮಾಡಿರೋ ಕೆಲಸನೇ ಇರಬೇಕು. ಮರದತ್ರ ಅದರ ಲದ್ದಿ ಬೇರೆ ಬಿದ್ದಿದೆ. ಮರದ ಎಲೆ ಕಿತ್ಕೊಳ್ಳೋಕೆ ಹೋಗಿ ಕೊಂಬೆನೇ ಮುರಿದಾಕ್ಬಿಟ್ಟಿದೆಯಲ್ಲ ಸ್ವಾಮಿ ಅಂತ ದುರ್ಗಪ್ಪ ಹೇಳ್ತಾ ಇದ್ದಾನೆ ತೇಜಸ್ವಿ ಅವ್ರಿಗೆ. ಆಗ ತೇಜಸ್ವಿ ಅವರು ಹೇಳ್ತಾರೆ, ಅದು ಹೇಗೆ ಆನೆ ಕೆಲಸ ಅಂತೀಯ? ತಂತಿ ಮೇಲೆ ಕೊಂಬೆ ಎಳೆದ್ರೆ ಅದಕ್ಕೆ ಕರೆಂಟ್ ಹೊಡೆದು ಸತ್ತೋಗೋದಿಲ್ವೇನು? ಆಗ ದುರ್ಗಪ್ಪ ಹೇಳ್ತಾನೆ, ಮತ್ತಿನ್ನೇನಾದ್ರೆ ಅದರದೇ ಕೆಲಸ. ಆ ಮರದ ಕೆಳಗೆ ಬುಟ್ಟಿಗಟ್ಟಲೆ ಬಿದ್ದಿಲ್ವಾ ಅದ್ರ ಲದ್ದಿ. ಭಾನುವಾರ ರಿಪೇರಿ ಕೆಲಸ ಅಂತ ಲೈನ್ ಓಪನ್ ಮಾಡ್ತಿರ್ತೀವಿ. ಲೈನ್ ಚಾರ್ಜಲ್ಲಿ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಭಸ್ಮ ಆಗೋಗಿರೋದು, ಕಿಡಿಗೇಡಿ ಮುಂಡೇದು. ನಾನು ಬೆಳಿಗ್ಗೆಯಿಂದ 4-5 ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನು ಮಾಡಿದರೂ ಬೀಜ ನಿಲ್ಲಕ್ಕಿಲ್ಲ. ಲೈನ್ ಟ್ರಬಲ್ ಇದೆ ಅಂತ ಲೈನ್ ಮೇಲೆ ನೋಡ್ಕೊಂಡು ಬಂದೆ, ಶಿವೇಗೌಡರು ಸಾಮಿಲ್ ಹತ್ರ ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಆಗ ತೇಜಸ್ವಿಯವರು ಹೇಳ್ತಾರೆ, ಕೊಡಲಿ ಅಟ್ಟದ ಮೇಲೆ ಹಾಕಿದೀವಿ ದುರ್ಗಪ್ಪ, ನೀನೇ ಹತ್ತಿ ತಗೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಮತ್ತೆ ಜೀಪಿನ ಅಡಿಗೆ ಬರ್ತಾರೆ. ಆ ಫೋರ್ಡ್ ಜೀಪಿನ ಕೆಳಗಡೆ ರಿಪೇರಿ ಮಾಡೋದಕ್ಕೆ ನುಗ್ಗುತ್ತಾರೆ. ದುರ್ಗಪ್ಪ ಅಟ್ಟ ಹತ್ತಿ ದಡಬಡ ಸದ್ದು ಮಾಡುತ್ತಾ ಕೊಡಲಿಯನ್ನು ಹುಡುಕ್ತಾನೆ. ಕೆಲ ಹೊತ್ತಿನ ಮೇಲೆ ಕೊಡಲಿಲಿ ಸಿಕ್ಕಿತು ಅಂತ ಹೇಳಿಬಿಟ್ಟು ತೇಜಸ್ವಿ ಅವರಿಗೆ ಹೇಳಿಬಿಟ್ಟು ಹೊರಟೋಗ್ತಾನೆ. ದುರ್ಗಪ್ಪ ಕೊಡಲಿ ತಗೊಂಡು ನಿರ್ಗಮಿಸಿದವ ಮತ್ತೆ ಬರಲೇ ಇಲ್ಲ. 3-4 ದಿನವಾದರೂ ದುರ್ಗಪ್ಪನ ಪತ್ತೆನೂ ಇಲ್ಲ, ಕೊಡ್ಲಿನೂ ಕೂಡ ಪತ್ತನೇ ಇಲ್ಲ. ಆ ಕೊಡ್ಲಿ ಆದರೂ ಸುಳ್ಳು ಹೇಳಿ ಕದ್ಕೊಂಡು ಹೋಗಬೇಕಾದಷ್ಟು ಅಮೂಲ್ಯವಾದುದೇನೋ ಅಲ್ಲ. ಕೆರೆ ಕೆಲಸಕ್ಕೆಂದು ಬಂದಿದ್ದ ಮಣ್ಣು ಒಡ್ಡರು ಅಗೆಯುವಾಗ ಅಡ್ಡ ಆಗುವ ಬೇರುಗಳನ್ನು ಕಡಿಯಲೆಂದು ನನ್ನ ಕೊಡಲಿ ತಗೊಂಡು ಕಲ್ಲು ಮಣ್ಣು ನೋಡದೆ ಎರ್ರಾಬಿರ್ರಿ ಜಪ್ಪಿ ಅದರ ಹಿಂಭಾಗ ಯಾವುದು ಮುಂಭಾಗ ಯಾವುದೂ ಗೊತ್ತಾಗದಷ್ಟು ಹಾಳು ಮಾಡಿದ್ರು. ಈಗ ಅದನ್ನು ಸುತ್ತಿಗೆ ಎಂದು ಸಹ ಕರೆಯಬಹುದಿತ್ತು ಅಂತ ತೇಜಸ್ವಿಯವರು ಹೇಳ್ತಾ ಇದ್ದಾರೆ. ಅದರಲ್ಲಿ ದುರ್ಗಪ್ಪ ಹೇಗೆ ಮರೆ ಕಡಿತಾನೆ ಗೊತ್ತಾಗಲೇ ಇಲ್ಲ. ಏನೇ ಇರಲಿ, ಅದನ್ನು ಅವನೇ ಹುಡುಕಿ ತಗೊಂಡು ಹೋಗಿದ್ದರಿಂದ ಮೊಂಡು ಕೊಡಲಿ ಕೊಟ್ಟಿದ್ದಕ್ಕೆ ನನ್ನನ್ನು ಅವನು ದೂಷಿಸುವಂತೆ ಇರಲಿಲ್ಲ. ಅವನೇ ಹುಡುಕೊಂಡು ತಗೊಂಡೊಂಟಾಗಿದ್ದಾನೆ ದುರ್ಗಪ್ಪ, ಅದು ಕೊಡ್ಲಿ ಬೇರೆ ಮೊಂಡಾಗಿದೆ. ಇನ್ನು ದುರ್ಗಪ್ಪ ತೇಜಸ್ವಿಯವರನ್ನು ದೂಷಿಸುವ ಮಾತೇ ಇಲ್ಲ. ಅದನ್ನು ದುರ್ಗಪ್ಪ ಅಕಸ್ಮಾತ್ ಕದ್ದರೂ ನನಗೇನು ಕೊಡಲಿ ಹೋಯ್ತೆಂದು ದುಃಖವಾಗ್ತಾ ಇರಲಿಲ್ಲ. ಹಾಗಾಗಿ ತೇಜಸ್ವಿಯವರು ದುರ್ಗಪ್ಪನನ್ನು ಹುಡುಕಿ ಕೊಡಲಿ ವಸೂಲಿ ಮಾಡುವ ಗೋಜಿಗೆ ಹೋಗಲೇ ಇಲ್ಲ.
ಇದಿಷ್ಟು ಅಧ್ಯಾಯ 1ರಲ್ಲಿ ಬರುವಂತಹ ವಿಚಾರಗಳು, ವಿಷಯಗಳಾಗಿದೆ. ಇನ್ನು ಮುಂದಿನ ಭಾಗ ತುಂಬ ಅಮೋಘವಾಗಿದೆ, ಮನರಂಜನಾತ್ಮಕವಾಗಿದೆ. ಅಲ್ಲಿವರೆಗೂ ಕೂಡ ಕಾಯ್ತಾ ಇರಿ. ಅಧ್ಯಾಯ 2 ಮುಂದುವರಿಯುತ್ತೆ ಮುಂದಿನ ಭಾಗದಲ್ಲಿ. ಪ್ರಿಯ ವೀಕ್ಷಕರೇ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಪಾಠಗಳ ವಿಡಿಯೋಗಳಿಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.